ಮಧುಮೇಹಕ್ಕೆ ಮನೆಮದ್ದು. ಇದು ಬಂತಂದ್ರೆ ಹೋಗೋದೇ ಇಲ್ಲ ಅಂಥೇಳಿ ಕೆಲವು ಜನರ ವಾದ. ಗ್ಲೈಸಿಮಿಕ್ ಇಂಡೆಕ್ಸ್ ಅಂತಕ್ಕಂಥದ್ದು ಯಾವಾಗ ಹೆಚ್ಚಾಗುತ್ತೆ, ಅದೇ ಸಕ್ಕರೆ ಪ್ರಮಾಣ ರಕ್ತದಲ್ಲಿ ಅಧಿಕವಾಗಲಿಕ್ಕೆ ಮೂಲ ಕಾರಣ. ಚಹಾ, ಕಾಫಿ, ನಾನ್ ವೆಜ್ಜು, ಸರಾಯಿ, ಗುಟ್ಕಾ, ಬೀಡಿ, ಸಿಗರೇಟ್, ತಂಬಾಕು ಇವೆಲ್ಲ ದುಶ್ಚಟಗಳನ್ನು ಬಿಡಬೇಕು. ಸಿರಿಧಾನ್ಯಗಳನ್ನು ತಿನ್ನೋದು ಬಹಳ ಉಪಯೋಗಕಾರಿ. ನವಣೆ, ಆರ್ಕ, ಕೊರ್ಲೆ, ಬರಗು, ಸಾಮೆ. ಕಾಲು ಭಾಗ ರೊಟ್ಟಿ, ಅನ್ನ, ಮುದ್ದೆ ಇದ್ರೆ ಮುಕ್ಕಾಲು ಭಾಗ ಪಲ್ಯ, ಸಾಂಬಾರು ಸೇವನೆ ಮಾಡಿ ಬೆಳಗ್ಗೆ ಎದ್ದು ಹೊಟ್ಟೆ ತುಂಬ ಮೊದಲು ಸೊಪ್ಪು ತರಕಾರಿ ತಿಂದು, ಹಣ್ಣುಗಳನ್ನು ತಿಂದು, ಆಮೇಲೆ ಒಂದು ಅರ್ಧ ಮುಕ್ಕಾಲು ಗಂಟೆ ಮೇಲೆ ಏನಾದ್ರು ಹೊಟ್ಟೆ ಹಸಿವಾದ್ರೆ ನಾಷ್ಟ ಮಾಡಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಮಧುಮೇಹಕ್ಕೆ ಮನೆಮದ್ದು. ಮಧುಮೇಹ ಸಕ್ಕರೆ ಕಾಯಿಲೆ, ಡಯಾಬಿಟಿಸ್ ಅಂತಾರೆ ಇಂಗ್ಲಿಷ್ನಲ್ಲಿ. ಇದು ಬಂತಂದ್ರೆ ಹೋಗೋದೇ ಇಲ್ಲ ಅಂಥೇಳಿ ಕೆಲವು ಜನರ ವಾದ. ಅದ್ಯಾಕೆ ಹೋಗೋದಿಲ್ಲ, ಅದೊಂದು ಕಾಯಿಲೆನೇ ಅಲ್ಲ, it's a life style disorder, liver disorder, food style disorder ಅಂತ ನಮ್ಮ ವಾದ. ವಾದ ಅನ್ನೋದಕ್ಕಿಂತ ನಮ್ಮ ಅನುಭವದ ವಿಚಾರ. ಯಾಕಂತ ಹೇಳಿದ್ರೆ, ನಾವು ಮನೆ ಮದ್ದು ಆಹಾರ ಪದ್ಧತಿಯನ್ನ ಬದಲಾವಣೆ ಮಾಡಿದಾಗ ತುಂಬಾ ಜನ ಸಕ್ಕರೆ ಕಾಯಿಲೆಯಿಂದ ಮುಕ್ತರಾಗಿ ಆರೋಗ್ಯಯುತವಾಗಿರ್ತಕ್ಕಂಥ ಜೀವನವನ್ನು ನಡೆಸ್ತಾ ಇದ್ದಾರೆ. ಅವ್ರದ್ದು ಅನುಭವಗಳನ್ನು ಕೂಡ ನಾವು ವಿಡಿಯೋಗಳನ್ನ ಇಟ್ಟಿದ್ದೇವೆ, ಅವ್ರ ರಿಪೋರ್ಟ್ಗಳನ್ನು ಕೂಡ ಇಟ್ಟಿದ್ದೇವೆ. ಯಾಕಂದ್ರೆ ಈಗಿನ ಜಮಾನ ಪ್ರೂಫ್ ಕೇಳ್ತದೆ. What is the evidence, what is the proof, ಏನು ಕಾರಣ, ಅದಕ್ಕೆ ಏನು ನಿಮ್ ನಿಮ್ಮಲ್ಲಿ ಏನಿದೆ ಅದರ ಬಗ್ಗೆ ಎವಿಡೆನ್ಸ್ ಏನಿದೆ, ಸಾಕ್ಷಿ ಏನಿದೆ, ಪುರಾವೆಗಳೇನಿದಾವೆ, ದಾಖಲೆಗಳೇನಿದೆ ಅಂತ ಕೇಳಿಬಿಡ್ತಾರೆ. ಒದಗಿಸ್ಲಿಲ್ಲ ಅಂತ ತಪ್ಪಾಗುತ್ತೆ ಕಾನೂನಿನ ದೃಷ್ಟಿಯಲ್ಲಿ. ಅದಕ್ಕೆ ನಮ್ಮಲ್ಲಿ ತುಂಬಾ ಜನರಿಗೆ ಗುಣ ಆಗಿರೋ ರಿಪೋರ್ಟ್ಸ್ಗಳನ್ನ, ವಿಡಿಯೋಗಳನ್ನ ಇಟ್ಟಿದ್ದೇವೆ. ಅದನ್ನ ಅವ್ರಿಗೆ ಏನ್ ನಾವು ಮಾಡಿದ್ದೇವೆ ಅದನ್ನು ತಮಗೂ ಕೂಡ ಹೇಳ್ತೇವೆ. ನೀವು ವಿಡಿಯೋಗಳನ್ನ ಸರಿಯಾಗಿ ಗಮನಿಸಿ, ಈ ವಿಡಿಯೋದಲ್ಲಿ ಬರ್ತಕ್ಕಂಥ ಮಾಹಿತಿಗಳನ್ನ ನೀವು ಜೀವನದಲ್ಲಿ ಸರಿಯಾಗಿ ಅಳವಡಿಸ್ಕೊಂಡ್ರೆ ನೀವು ಡಯಾಬಿಟಿಸ್ ಇಂದ ಹೊರಗಡೆ ಬರ್ಬೋದು. ಟೈಪ್ ಒನ್ ಡಯಾಬಿಟಿಸ್ ಇರ್ತಕ್ಕಂಥವ್ರು ಪ್ರತಿಶತ ಎಂಬತ್ತರಷ್ಟು ಜನ, ನೂರಕ್ಕೆ ಎಂಬತ್ತರಷ್ಟು ಜನ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಇನ್ಸುಲಿನ್ ಬಿಡಬಹುದು. ಟೈಪ್ ಟು ಡಯಾಬಿಟಿಸ್ ಇರ್ತಕ್ಕಂಥವ್ರು ನೈಂಟಿ ನೈನ್ ಪರ್ಸೆಂಟ್ ಅಷ್ಟು, ತೊಂಬತ್ತ ಒಂಬತ್ತು ಪರ್ಸೆಂಟ್ನಷ್ಟು ಜನ ಡಯಾಬಿಟಿಸ್ ಇಂದ ಮುಕ್ತವಾಗಿ ಬದುಕಬಹುದು. ಅದು ಹೇಗೆ? ಮೊದಲನೇದು, ಆಹಾರವೇ ಔಷಧಿ ಆಗ್ಬೇಕು. ಗ್ಲೈಸಿಮಿಕ್ ಇಂಡೆಕ್ಸ್ ಅನ್ನ ಕಮ್ಮಿ ಮಾಡ್ತಕ್ಕಂಥ ಆಹಾರಗಳನ್ನು ಸೇವನೆ ಮಾಡಬೇಕು. ಗ್ಲೈಸಿಮಿಕ್ ಇಂಡೆಕ್ಸ್ ಅಂತಕ್ಕಂಥದ್ದು ಯಾವಾಗ ಹೆಚ್ಚಾಗುತ್ತೆ, ಅದೇ ಸಕ್ಕರೆ ಪ್ರಮಾಣ ರಕ್ತದಲ್ಲಿ ಅಧಿಕವಾಗಲಿಕ್ಕೆ ಮೂಲ ಕಾರಣ. ಹಾಗಾಗಿ ನಮ್ಮ ಆಹಾರದಲ್ಲಿ ಸೊಪ್ಪು, ತರಕಾರಿ, ಹಣ್ಣು, ಮೊಳಕೆ ಕಾಳುಗಳು ಇವುಗಳನ್ನ ಹೆಚ್ಚಾಗಿ ನಾವು ಸೇವನೆ ಮಾಡಬೇಕು. ಇದರಲ್ಲಿ ಸಮರ್ಪಕವಾಗಿ protein, vitamin, minerals, fat, fibre ಅಂಶಗಳು ಸರಿಯಾಗಿ ಸಿಗ್ತವೆ. ಹೀಗಿದ್ದಾಗ ಅದು ಪರಿಪೂರ್ಣ ಆಹಾರ ಆಗ್ತದೆ. ನಾವು ಕಾರ್ಬೋಹೈಡ್ರೇಟ್ ಇರುವ ಆಹಾರಗಳನ್ನು ಹೆಚ್ಚಾಗಿ ತಿಂತೇವೆ, ಮತ್ತೆ ವೇಗವಾಗಿ ಶರೀರಕ್ಕೆ ಸಕ್ಕರೆಯನ್ನು ಸೇರಿಸ್ತಕ್ಕಂಥ fast food, junk food, bakery ಪದಾರ್ಥಗಳನ್ನ, ಕೋಲ್ಡ್ ಡ್ರಿಂಕ್ಸ್ಗಳನ್ನ, ಇವುಗಳನ್ನ, ಪ್ರೊಸೆಸ್ಡ್ ಫುಡ್ಗಳನ್ನ, ಮೈದಾ ಇಂಥವುಗಳನ್ನ ಜಾಸ್ತಿ ತಿಂತೇವೆ. ಅವುಗಳನ್ನ ತಿನ್ನಲೇಬಾರದು. ಚಹಾ, ಕಾಫಿ, ನಾನ್ ವೆಜ್ಜು, ಸರಾಯಿ, ಗುಟ್ಕಾ, ಬೀಡಿ, ಸಿಗರೇಟ್, ತಂಬಾಕು ಇವೆಲ್ಲ ದುಶ್ಚಟಗಳನ್ನ ಬಿಡಬೇಕು. ಹೀಗೆ ಆಹಾರದಲ್ಲಿ ಸೊಪ್ಪು, ತರಕಾರಿ, ಹಣ್ಣುಗಳನ್ನ, ಮೊಳಕೆ ಕಾಳುಗಳನ್ನ ಬಳಕೆ ಮಾಡೋದ್ರಿಂದ ಸಂಪೂರ್ಣವಾಗಿ ಸಹಜವಾಗಿ ನಮ್ಮ ಗ್ಲೈಸಿಮಿಕ್ ಇಂಡೆಕ್ಸ್ ಸಹಜ ಸ್ಥಿತಿಗೆ ಬರುತ್ತೆ. ಇದರ ಸೇವನೆಯಿಂದಾಗಿ ನಿಧಾನವಾಗಿ ಆ ಸಕ್ಕರೆ ಅಂಶ ರಕ್ತಕ್ಕೆ ಸೇರ್ತದೆ. ಸಿರಿಧಾನ್ಯಗಳನ್ನು ತಿನ್ನೋದು ಬಹಳ ಉಪಯೋಗಕಾರಿ. ನವಣೆ, ಆರ್ಕ, ಕೊರ್ಲೆ, ಬರಗು, ಸಾಮೆ ಇವೆಲ್ಲ ಮುಖ್ಯ ಸಿರಿಧಾನ್ಯಗಳು. ಸಜ್ಜೆ, ಜೋಳ, ರಾಗಿ ಇವೆಲ್ಲ ಉಪ ಸಿರಿಧಾನ್ಯಗಳು. ಇವುಗಳನ್ನು ಕೂಡ ಸೇವನೆ ಮಾಡಬಹುದು. ಆದರೆ ನೀವು ಒಂದು ವಿಚಾರ ತಿಳ್ಕೋಬೇಕು, ಸಾಂಬಾರು ಪಲ್ಯ ಜಾಸ್ತಿ, ರೊಟ್ಟಿ ಅನ್ನ ಮುದ್ದೆ ಕಮ್ಮಿ. ಕಾಲು ಭಾಗ ರೊಟ್ಟಿ ಅನ್ನ ಮುದ್ದೆ ಇದ್ರೆ ಮುಕ್ಕಾಲು ಭಾಗ ಪಲ್ಯ ಸಾಂಬಾರು ಸೇವನೆ ಮಾಡಿ. This is a main secret glycemic index balance ಮಾಡತಕ್ಕಂಥದ್ದು. ಇದು ಆಹಾರ. ಇನ್ನ ಸಮಯದ ವಿಧಾನವನ್ನ ಸರಿಯಾಗಿ ತಿಳ್ಕೊಂಡು ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡೋದು ಸಕ್ಕರೆ ಕಾಯಿಲೆಗೆ ಪರಿಹಾರ. ಸಂಜೆ ಆರು ಗಂಟೆ ಆದ್ಮೇಲೆ ಏನು ತಿನ್ನಬಾರದು, ಮೋನ್ ಮೋಸ್ಟ್ ಇಂಪಾರ್ಟೆಂಟ್. ಕೆಲವರಿಗೆ ಶುಗರ್ ಲೋ ಆಗೋ ಒಂದಿಷ್ಟು ಚಾನ್ಸಸ್ಗಳಿರ್ತವೆ. ಅಂಥವ್ರು ಏನು ಮಾಡ್ಬೋದು? ಅಂಥವ್ರು ಡ್ರೈ ಫ್ರೂಟ್ಸನ್ನು, ಖರ್ಜೂರ ತಿನ್ಬೋದು, ಅಂಜೀರ ತಿನ್ಬೋದು, ಹೀಗೆ ಶುಗರ್ ಲೋ ಆದಾಗ ಈ ಥರ ತಿನ್ಬೋದು.
ಆದ್ರೆ ಆರು ಗಂಟೆ ಮೇಲೆ ಮ್ಯಾಕ್ಸಿಮಮ್ ಕೆಲವು ಜನರಿಗೆ ಶುಗರ್ ಲೋ ಆಗೋ ಸಮಸ್ಯೆಗಳು ಇರೋದಿಲ್ಲ. ಪ್ರಾಣಾಯಾಮ ಹೇಳ್ಕೊಡ್ತೇನೆ, ಅದನ್ನ ಮಾಡಿದ್ರೆ ಎಲ್ಲ ಬ್ಯಾಲೆನ್ಸ್ ಆಗುತ್ತೆ. ಇದನ್ನ ಆರು ಗಂಟೆ ಮೇಲೆ ಆಹಾರ ಸ್ಟಾಪ್. ಬೆಳಗ್ಗೆ ಎದ್ದು ಹೊಟ್ಟೆ ತುಂಬ ಮೊದಲು ಸೊಪ್ಪು ತರಕಾರಿ ತಿಂದು, ಹಣ್ಣುಗಳನ್ನು ತಿಂದು, ಆಮೇಲೆ ಒಂದು ಅರ್ಧ ಮುಕ್ಕಾಲು ಗಂಟೆ ಮೇಲೆ ಏನಾದ್ರು ಹೊಟ್ಟೆ ಹಸಿವಾದ್ರೆ ನಾಷ್ಟ ಮಾಡಬೇಕು. ಮಧ್ಯಾಹ್ನ ಆಹಾರದಲ್ಲಿ ಮುಕ್ಕಾಲು ಭಾಗ ಪಲ್ಯ ಸಾಂಬಾರು, ಕಾಲು ಭಾಗ ರೊಟ್ಟಿಯನ್ನು ಮುದ್ದೆ. ಇದಿಷ್ಟು ನೀವು ಫಾಲೋ ಮಾಡಿ ನಿಮ್ಮ ಸಕ್ಕರೆ ಕಾಯಿಲೆ ಬಹಳ ಬೇಗ ಗುಣ ಆಗ್ತದೆ. ಮೊಳಕೆ ಬರೆಸೋ ಹೆಸರು ಕಾಳು, ಮೊಳಕೆ ಬರೆಸೋ ಹುರುಳಿಕಾಳು, ಮೊಳಕೆ ಬರೆಸೋ ಅಲಸಂದಿ ಕಾಳು, ಕಡಲೆಕಾಳು, ಬಟಾಣಿ ಕಾಳು, ಇವೆಲ್ಲ ಕಾಳುಗಳನ್ನು ಮೊಳಕೆ ಬರೆಸಿ ಪಲ್ಯ ಮಾಡ್ಕೊಂಡು ತಿನ್ನಿ. ಸೋರೆಕಾಯಿ, ಬೂದುಗುಂಬಳಕಾಯಿ, ಕ್ಯಾರೆಟು, ಬೀಟ್ರೂಟು, ಸೌತೆಕಾಯಿ, ಬೆಂಡೆಕಾಯಿ, ಬೀನ್ಸು, ಮೂಲಂಗಿ, ಟೊಮಾಟೊ ಇವೆಲ್ಲವೂ ಬಹಳ ಮುಖ್ಯ ಸಕ್ಕರೆ ಕಾಯಿಲೆಗೆ. ಸೊಪ್ಪುಗಳನ್ನು ಯಾವತ್ತು ಹಸಿ ತಿನ್ಲಿಕ್ಕಾಗತ್ತೆ, ತರಕಾರಿ ಯಾವ್ದು ಹಸಿ ತಿನ್ಲಿಕ್ಕಾಗತ್ತೆ ಎಲ್ಲ ಪಚಡಿ ಮಾಡ್ಕೊಂಡು ಹಸಿ ಹಸಿದಾಗಿ ತಿನ್ನಿ. ಪಚಡಿ ತಿನ್ನೋದನ್ನೇ ಮರ್ತಿದ್ದೆ ನಾವೆಲ್ಲ. ಕೋಸಂಬರಿ ಅಂತ ಕರೀತಾರೆ, ಪಚಡಿ ಅಂತ ಕರೀತಾರೆ, ಅದನ್ನೆಲ್ಲ ತಿನ್ನಬೇಕು. ಆಮೇಲೆ ಚಟ್ನಿ ಪೌಡರ್ಗಳು, ಅಗಸೆ ಬಹಳ ಒಳ್ಳೇದು, ಅಗಸೆ ಚಟ್ನಿ ಮಾಡ್ಕೊಂಡು ತಿನ್ನೋದು. ಆಮೇಲೆ ಗುರಳ್ ಚಟ್ನಿ, ನಮ್ಮ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಹುಚ್ಚಳ್ ಚಟ್ನಿ ಅಂತ ಕರೀತಾರೆ, ಅದನ್ನ ತಿನ್ನೋದು. ಮೊಸರನ್ನ ನಾವು ಆಹಾರದಲ್ಲಿ ಬಳಸೋದು. ಹೀಗೆ ಸಮತೋಲನ ಆಹಾರ ಇರಬೇಕು. ಇದರಿಂದ ಸಕ್ಕರೆ ಕಾಯಿಲೆಯನ್ನು ರಿವರ್ಸ್ ಮಾಡ್ಕೊಳ್ಬಹುದು. ಎಲ್ಲಾ ರೀತಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಬಸಳೆ ಸೊಪ್ಪು, ನುಗ್ಗೆ ಸೊಪ್ಪಂತೂ ಬಹಳ ಒಳ್ಳೆಯದು. ಇವೆಲ್ಲ ಸೊಪ್ಪು, ಎಲ್ಲಾ ಸೊಪ್ಪುಗಳನ್ನು ಬಳಸ್ಬೋದು. ಮುಖ್ಯವಾಗಿರ್ತಕ್ಕಂಥ ತರಕಾರಿನ ಮರೆತು ಬಿಟ್ಟಿದೆ, ಹಾಗಲಕಾಯಿನ ನಾವು ಯಥೇಚ್ಛವಾಗಿ ಬಳಸೋದು. ಡಯಾಬಿಟಿಸ್ ಇರ್ತಕ್ಕಂಥವ್ರು ಪ್ಯಾಂಕ್ರಿಯಾಸಿನ ಆಕೃತಿಯಲ್ಲೇ ಇರುತ್ತೆ ಹಾಗಲಕಾಯಿ. ಸಕ್ಕರೆ ಕಾಯಿಲೆಗೆ ಅಮೃತ ಸಮಾನ. ಹೀಗೆ ಇನ್ನು ಇದಾದ ಮೇಲೆ ಒಂದಿಷ್ಟು ಈ ರೋಗದ ವಿಧಾನವನ್ನ, ಈ ರೋಗಶಾಸ್ತ್ರವನ್ನು ಸರಿಯಾಗಿ ತಿಳ್ಕೋಬೇಕು. ಟೈಪ್ ಒನ್ ಡಯಾಬಿಟಿಸ್ ನಲ್ಲಿ ಏನಾಗಿರುತ್ತೆ, ಇನ್ಸುಲಿನ್ ಉತ್ಪತ್ತಿ ತೀರಾ ಕಮ್ಮಿ ಇರ್ತದೆ. ಟೈಪ್ ಟು ಡಯಾಬಿಟಿಸ್ ಅಲ್ಲಿ ಏನಿರ್ತದೆ, ಇನ್ಸುಲಿನ್ ಉತ್ಪತ್ತಿ ಇದ್ರೂ ಕೂಡ ಸೆಲ್ ರಿಸೆಪ್ಟರು, ಜೀವಕೋಶದ ಬೀಗದ ಬೀಗ ಅಲ್ಲಿ ರಿಪೇರಿ ಆಗಿರ್ತದೆ. ಇನ್ಸುಲಿನ್ ಅಂದ್ರೆ ಏನು ಗೊತ್ತೇನು, ಬೀಗದ ಕೈ ಇದ್ದಂಗೆ. ನಮ್ಮ ಮಾಂಸಖಂಡಗಳ ಜೀವಕೋಶಗಳನ್ನು ಮಸಲ್ ಸೆಲ್ ಅಂತ ಕರೀತಾರೆ, ರಕ್ತದ ಜೀವಕೋಶಗಳನ್ನು ಬ್ಲಡ್ ಸೆಲ್ ಅಂತ ಕರೀತಾರೆ, ನರಗಳ ಜೀವಕೋಶಗಳನ್ನು ನರ್ವ್ ಸೆಲ್ ಅಂತ ಕರೀತಾರೆ, ಕಿಡ್ನಿ ಜೀವಕೋಶಗಳನ್ನ ಹಾರ್ಟ್, ಹೃದಯದ ಜೀವಕೋಶಗಳನ್ನ ಕಿಡ್ನಿ ಸೆಲ್ಸು, ಹಾರ್ಟ್ ಸೆಲ್ಸು, ಮೆದುಳಿನ ಜೀವಕೋಶಗಳಿಗೆ ಬ್ರೈನ್ ಸೆಲ್ಸ್, ಹೀಗೆಲ್ಲ ಕರೀತಾರೆ. ಆ ಸೆಲ್ಸ್ಗಳಿಗೆ ಒಂದು ಬೀಗ ಇರ್ತದೆ, ಅದನ್ನ ಸೆಲ್ ರಿಸೆಪ್ಟರ್ ಅಂತಾರೆ. ಆ ರಿಸೆಪ್ಟರ್ನ ಓಪನ್ ಮಾಡಿ ಅದರೊಳಗಡೆ ಗ್ಲೂಕೋಸಿನ ಅಂಶವನ್ನು ಒಳಗೆ ಕಳಿಸುವ ಕೆಲಸವನ್ನ, ಬೀಗದ ಕೈ ಕೆಲಸವನ್ನ ಇನ್ಸುಲಿನ್ ಮಾಡ್ತದೆ. ಇನ್ಸುಲಿನ್ ಅಂದ್ರೆ ಬೀಗದ ಕೈ ಇದ್ದಂಗೆ.
ಟೈಪ್ ಟೂ ಡಯಾಬಿಟಿಸ್ ಅಲ್ಲಿ ಬೀಗದ ಕೈ ಇರ್ತದೆ, ಬೀಗ ರಿಪೇರಿ ಆಗಿರುತ್ತೆ ಸೆಲ್ ರಿಸೆಪ್ಟರ್ಗಳು. ಅದರಿಂದ ಏನಾಗುತ್ತೆ, ಸಕ್ಕರೆ ಅಂಶನೂ ಗ್ಲೂಕೋಸ್ನ ಅಂಶ, ಆಮೇಲೆ ಅದು ಇನ್ಸುಲಿನ್ ಅಂಶ ಎಲ್ಲ ರಕ್ತದಲ್ಲಿ ಉಳಿದು ಬಿಡ್ತದೆ. ಬ್ಲಡ್ ಶುಗರ್ ಇದರಿಂದ ಜಾಸ್ತಿ ಆಗುತ್ತೆ. ಟೈಪ್ ಒನ್ ಡಯಾಬಿಟಿಸ್ ಬರಲಿಕ್ಕೆ ಆಟೋ ಇಮ್ಯೂನ್ ಡಿಸೀಸ್ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತ ಹೇಳ್ತಾರೆ. ನಮ್ಮ ಇಮ್ಯುನಿಟಿ ನಮ್ಮ ವಿರುದ್ಧನೇ ಕೆಲಸ ಮಾಡಿದಾಗ ಬೀಟಾ ಸೆಲ್ಸ್ಗಳು, ಪ್ಯಾಂಕ್ರಿಯಾಸ್ ವೀಕ್ ಆಗಿ ಅಲ್ಲಿ ಇನ್ಸುಲಿನ್ ಉತ್ಪತ್ತಿ ಕೊರತೆ ಆಗ್ತದೆ. ಟೈಪ್ ಟೂ ಡಯಾಬಿಟಿಸ್ ಅಲ್ಲಿ ಸೆಲ್ ರಿಸೆಪ್ಟರ್ಗಳು ತೊಂದರೆ. ಇವೆಲ್ಲವನ್ನು ಬ್ಯಾಲೆನ್ಸ್ ಮಾಡುವ ಶಕ್ತಿ ಪ್ರಾಣಾಯಾಮಕ್ಕಿದೆ. ಇಲ್ಲಿದೆ ಟೆಕ್ನಿಕ್. ಅದೇನು, ಯಾವ ಪ್ರಾಣಾಯಾಮ? ಅಪಾನ ಮುದ್ರೆ ಶುಗರಿಗೆ ಬಹಳ ಒಳ್ಳೇದು. ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಜೋಡಿಸಿ ಕಪಾಲಭಾತಿ ಅರ್ಧ ಗಂಟೆ ಮಾಡಿಬಿಡ್ಬೇಕು. ನಿಮಗೆ ನಿರಂತರವಾಗಿ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಮಧ್ಯೆ ಮಧ್ಯೆ ಗ್ಯಾಪ್ ಕೊಡ್ಬೇಕು, ಬಿಡ್ಲೇಬಾರ್ದು. ಹಠ ಹಿಡಿದು ಕೂತ್ಕೋಬೇಕು, ಅರ್ಧ ಗಂಟೆ ಮಾಡ್ಬೇಕು. ಕಪಾಲಭಾತಿ ಡಯಾಬಿಟಿಸ್ ಅನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ತಕ್ಕಂಥ ದಿವ್ಯ ಔಷಧಿ ಕಪಾಲಭಾತಿ. ಫ್ಯಾಟ್ ಮೆಟಾಬಲಿಸಮ್ ಕ್ರಿಯಾಶೀಲಗೊಳಿಸುತ್ತೆ, ಪ್ಯಾಂಕ್ರಿಯಾಸ್ ಅನ್ನ ಕ್ರಿಯಾಶೀಲಗೊಳಿಸುತ್ತೆ, ಬೀಟಾ ಸೆಲ್ಸ್ ಗಳನ್ನ ಕ್ರಿಯಾಶೀಲಗೊಳಿಸುತ್ತೆ. ಟೈಪ್ ಒನ್ ಡಯಾಬಿಟಿಸ್ ಎಲ್ಲ ಅಸಮತೋಲನಗಳನ್ನ, ಟೈಪ್ ಟೂ ಡಯಾಬಿಟಿಸ್ ಎಲ್ಲ ಅಸಮತೋಲನಗಳನ್ನ ಸರಿಪಡಿಸುವ ಜೀವಶಕ್ತಿಯಾಗಿ ಇದು ಕೆಲಸ ಮಾಡುತ್ತೆ. ಯಾವುದು? ಯಾವ ಪ್ರಾಣಾಯಾಮ? ಕಪಾಲಭಾತಿ ಪ್ರಾಣಾಯಾಮ. ಡಿಜನರೇಟಿವ್ ಜೀವಕೋಶಗಳನ್ನ ರೀಜನರೇಷನ್ ಮಾಡ್ತಕ್ಕಂಥ ಹಾಗೂ ರೀಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ಹಾಗೂ ರೀಪ್ರೋಗ್ರಾಮಿಂಗ್ ಮಾಡ್ತಕ್ಕಂಥದ್ದನ್ನ, ಈ ಶಕ್ತಿಯನ್ನ ಕಪಾಲಭಾತಿ ಮಾಡುತ್ತೆ. ಹಾಗೆ ಕಪಾಲಭಾತಿ ಆದ್ಮೇಲೆ ಅನುಲೋಮ ವಿಲೋಮ ಪ್ರಾಣಾಯಾಮ. ಎಡಗಡೆ ತಗೊಳ್ಳೋದು, ಬಲಗಡೆ ಬಿಡೋದು, ಬಲಗಡೆ ತಗೊಳ್ಳೋದು, ಎಡಗಡೆ ಬಿಡೋದು, ಇದು ಪ್ರಾಣಾಯಾಮ. ಎಡದಿಂದ ಶುರು ಮಾಡಬೇಕು, ಎಡಗಡೆನೆ ಕೊನೆ ಮಾಡಬೇಕು. ಎರಡು ಬಾರಿ ದೀರ್ಘ ಶ್ವಾಸ ತೆಗೆದುಕೊಂಡ್ಬಿಟ್ಟು ಮೂರನೇ ಬಾರಿ ಶ್ವಾಸ ತೆಗೆದುಕೊಂಡಾಗ ಎಡಗಡೆ ಬಿಡಬೇಕು, ಎಡಗಡೆನೇ ತೆಗೆದುಕೊಳ್ಬೇಕು. ಆಮೇಲೆ ಬಲಗಡೆ ಬಿಡಬೇಕು, ಪುನಃ ಬಲಗಡೆನೇ ತೆಗೆದುಕೊಳ್ಬೇಕು. ಮತ್ತೆ ತಗೊಂಡ್ಮೇಲೆ ಅಪೋಸಿಟ್ ಬಿಡಬೇಕು. ಯಾವ ಕಡೆ ಉಸಿರು ತಗೊಳ್ತೇವೆ ವಿರುದ್ಧ ದಿಕ್ಕಿನಲ್ಲಿ ಉಸಿರು ಬಿಡಬೇಕು, ಯಾವ ಕಡೆ ಬಿಡ್ತೇವೆ ಅದೇ ಕಡೆ ಉಸಿರು ತೆಗೆದುಕೊಳ್ಬೇಕು. ಇದು ಅನುಲೋಮ ವಿಲೋಮದ ರೂಲ್ಸ್ ಇದು. ಈ ಪ್ರಾಣಾಯಾಮ ಸರಿಯಾಗಿ ಗೊತ್ತಾಗಿಲ್ಲ ಅಂದ್ರೆ ನೀವೇನ್ ಮಾಡಬೇಕು, ಯೋಗ ಗುರುಗಳ ಮಾರ್ಗದರ್ಶನದಲ್ಲಿ ಪ್ರಾಣಾಯಾಮ ಕಲಿಬೇಕು. ಉಜ್ಜಾಯಿ ಪ್ರಾಣಾಯಾಮ ಕೂಡ ಒಳ್ಳೇದು ಡಯಾಬಿಟಿಸ್ಗೆ. ಉಜ್ಜಾಯಿ, ಕೊನೆಗೆ ಭ್ರಾಮರಿ.
ಈ ಪ್ರಾಣಾಯಾಮ ಒಂದು ಹತ್ತು ನಿಮಿಷ ಮಾಡಿ ಮೌನ ಧ್ಯಾನ, ಒಂದೆರಡು ಮೂರು ನಿಮಿಷ ಪ್ರಾಣಾಯಾಮದ ಮಧ್ಯ ಮಧ್ಯದಲ್ಲಿ ಧ್ಯಾನ ಮಾಡೋದು, ಕಪಾಲಭಾತಿ ಮಾಡೋದು. ಒಂದ್ ಸ್ವಲ್ಪ ನಮಗೆ ಒತ್ತಡ ಆಯ್ತು ಅನ್ಸರಿ ಮಧ್ಯದಲ್ಲಿ ಸುಮ್ಮನೆ ಕುಂತ್ಕೊಂಡು ಧ್ಯಾನ ಮಾಡೋದು, ನಾಭಿ ಕಡೆಗೆ ಗಮನ ಹರಿಸೋದು. ಡಯಾಬಿಟಿಸ್ ಬೇಗ ವಾಸಿ ಆಗುತ್ತೆ. ನಾಭಿ ಕಡೆಗೆ ಗಮನ ಹರಿಸೋದು, ಮೌನ ಧ್ಯಾನ. ಅರ್ಧ ತಾಸು ಕಪಾಲಭಾತಿ, ಅಪಾನ ಮುದ್ರೆ, ಆಮೇಲೆ ಪ್ರಾಣ ಮುದ್ರೆ, ಹೃದಯ ಮುದ್ರೆಯಲ್ಲಿ ಅರ್ಧ ತಾಸು ಕಪಾಲಭಾತಿ, ಇದೇ ಮುದ್ರೆಯಲ್ಲಿ ಅರ್ಧ ತಾಸು ಅನುಲೋಮ ವಿಲೋಮ. ಮಧ್ಯ ಮಧ್ಯದಲ್ಲಿ ನಿಮಗೆ ಕಪಾಲಭಾತಿ ಮಾಡೋ ಟೈಮಲ್ಲಿ ರೆಸ್ಟ್ ಬೇಕಂದ್ರೆ ಧ್ಯಾನ ಮಾಡೋದು, ಇಲ್ಲಿ ಭಾಗ ಗಮನ ಗಮನ ಇಟ್ಟು. ಅನುಲೋಮ ವಿಲೋಮ ಮಾಡೋ ಟೈಮಲ್ಲಿ ಕೈ ನೋವ್ತಾ ಇದೆ ಅಂತ ಹೇಳಿದ್ರೆ ಮತ್ತೆ ಒಂದ್ ಸ್ವಲ್ಪ ಮಧ್ಯದಲ್ಲಿ ನಾಭಿ ಮೇಲೆ ಮಣಿಪೂರ ಚಕ್ರ ಅಂತ ಕರೀತಾರೆ ಇದನ್ನ, ಇಲ್ಲಿ ಧ್ಯಾನ ಮಾಡೋದು. ತಣ್ಣ ಕುಂತ್ಕೊಳ್ಳೋದು, ಸಮಾಧಾನ ಹೀಗೆ ಮಾಡೋದು. ಉಜ್ಜಯಿ ಪ್ರಾಣಾಯಾಮ ಒಂದು ಐದು ನಿಮಿಷ, ಭ್ರಾಮರಿ ಪ್ರಾಣಾಯಾಮ ಒಂದು ಐದು ನಿಮಿಷ. ಟೋಟಲ್ ಆಗಿ ಒಂದ್ ತಾಸಿನ ಮೇಲೆ ಒಂದೂವರೆ ಗಂಟೆ ಆಗ್ಬೋದು ಎಲ್ಲ ಪ್ರಾಣಾಯಾಮಗಳು ಮಾಡೋದು. ಸಹಜವಾಗಿ ಕುತ್ಕೊಂಡು ಪ್ರಾಣಾಯಾಮ ಮಾಡಿ ನೋಡಿ, ಎಲ್ಲಾ ಸಮಸ್ಯೆಗಳು ಇದರಲ್ಲಿ ಗುಣ ಆಗ್ತವೆ, ಗುಣ ಆಗ್ತವೆ, ಗುಣ ಆಗ್ತವೆ. ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಇದು ಪ್ರಾಣಾಯಾಮದಿಂದ. ಮಾಡಿ ನೋಡಿ, ಖರ್ಚಿಲ್ಲ, ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲಿ ಹೋಗ್ಬೇಕಾಗಿಲ್ಲ, ಎಷ್ಟು ಸುಲಭ, ಮನೆಯಲ್ಲೇ ಮಾಡಬಹುದು, ಖರ್ಚಿಲ್ಲ ಇದಕ್ಕೆ, ಯಾರ ಸಹಾಯನೂ ಬೇಕಾಗಿಲ್ಲ, ಮತ್ತೆ ಸೈಡ್ ಎಫೆಕ್ಟ್ ಇಲ್ಲ, ಆಮೇಲೆ ಕ್ವಿಕ್ ರಿಲೀಫ್ ಸಿಗ್ತದೆ, ಬೇಗ ಇದರ ಪರಿಣಾಮ ಸಿಗ್ತದೆ. ಇಷ್ಟೆಲ್ಲ ಇದಾವಲ್ಲ, ಯಾಕೆ ಮಾಡಬಾರ್ದು? ಮಾಡಬಹುದು. ನಾವು ಅದಕ್ಕೇನೆ ಪ್ರತಿ ತಿಂಗಳು ಐದು ದಿವಸ ಶಿಬಿರ ಮಾಡ್ತೇವೆ. ಅಲ್ಲಿ ಆಹಾರ ಆರೋಗ್ಯದ ವಿಚಾರಗಳನ್ನ, ಯೋಗ ಪ್ರಾಣಾಯಾಮದ ವಿಚಾರಗಳನ್ನ ತಿಳಿಸ್ಕೊಡ್ತೇವೆ. ಅಲ್ಲಿ ಸುಮಾರು ಅಂತ ಬಿ ಪಿ, ಶುಗರು, ಥೈರಾಯ್ಡು, ಸಂಧಿವಾತ ಸಮಸ್ಯೆಗಳು ಆ ಶಿಬಿರದಲ್ಲಿ ಭಾಗವಹಿಸಿ ಐದು ದಿವಸದಲ್ಲಿ ಒಳ್ಳೆ ಪರಿಣಾಮಕಾರಿಯಾಗಿರ್ತಕ್ಕಂಥ ಅನುಭವಗಳನ್ನ ಅವ್ರು ತಿಳಿಸ್ತಾರೆ. ನನಗಿದು ಇಷ್ಟು ಗುಣ ಆಯ್ತು. ಕೆಲವು ಜನ ಅಂತೂ ಮಾತ್ರೆಗಳನ್ನೇ ಬಿಟ್ಬಿಡ್ತಾರೆ, ಯಾಕಂದ್ರೆ ಅವ್ರು ನಾರ್ಮಲಿ ಬರ್ತದೆ. ಅದನ್ನೇ ಮನೇಲಿ ಹೋಗಿ ಫಾಲೋ ಮಾಡ್ರಿ ಅಂತ ಹೇಳ್ತೇವೆ ನಾವು. ಅವ್ರ ಮನೇಲಿ ಹೋಗಿ ಮತ್ತೆ ತಮ್ಮ ಯಥಾಸ್ಥಿತಿ ಮಾಡ್ತಾರೆ. ಹಂಗೆ ಮಾಡಬಾರ್ದು. ಒಳ್ಳೆ ಹ್ಯಾಬಿಟ್ಸ್ಗಳನ್ನ ಕಲಿಯೋದು ಎಷ್ಟು ಮುಖ್ಯನೋ ಅದನ್ನ ಫಾಲೋ ಮಾಡೋದು ಕೂಡ ಅಷ್ಟೇ ಮುಖ್ಯ. ಅದಕ್ಕೆ ನಮ್ಮ ಉದ್ದೇಶ, ಕರ್ನಾಟಕದಲ್ಲಿ ತುಂಬಾ ಫಿಫ್ಟಿ ಪರ್ಸೆಂಟ್ಗೂ ಅಧಿಕವಾಗಿ ಸಕ್ಕರೆ ಕಾಯಿಲೆ ಬಂದಿದೆ ಅಂತೆ. ಐವತ್ತು ಪ್ರತಿಶತ ಜನರಿಗೆ ಸಕ್ಕರೆ ಕಾಯಿಲೆ ಬಂದಿದೆ ಅಂತೆ. ಎಷ್ಟು ನೋವಿನ ಸಂಗತಿ ಅಲ್ವೇನು? ನಾನು ನೋಡ್ತಾ ಇದ್ದೆ ಇತ್ತೀಚೆಗೆ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಡಯಾಬಿಟಿಸ್ ಬರ್ತಕ್ಕಂಥದ್ದು ಬಹಳ ಹಿಂಸೆ ಅನ್ಸುತ್ತೆ, ನೋವು ಅನ್ಸುತ್ತೆ. ಎಲ್ಲಿಗೆ ಹೋಗ್ತಾ ಇದೆ ಸಮಾಜ, ಏನಾಗ್ತಾ ಇದೆ ಸಮಾಜದಲ್ಲಿ?
ಈ ಸಕ್ಕರೆ ಕಾಯಿಲೆ ಬಂತು ಅಂದ್ರೆ ಅದರಿಂದ ಸೈಡ್ ಎಫೆಕ್ಟ್ ಆಗಿ ಕಿಡ್ನಿಗೆ ತೊಂದರೆ ಆಯಿತು, ಡಯಾಲಿಸಿಸ್, ಹಾರ್ಟ್ ಅಟ್ಯಾಕ್ ಆಯಿತು, ಗ್ಯಾಂಗ್ರೀನ್ ಆಯಿತು, ಕಣ್ಣು ಹೋಯಿತು, ಎಷ್ಟು ತೊಂದರೆಗಳು. ಅದಕ್ಕೆ ಸಕ್ಕರೆ ಕಾಯಿಲೆ ಅನ್ನುವ ವಿಷವರ್ತುಲದಿಂದ ನಾವು ಪಾರಾಗಲಿಕ್ಕಾಗಿ ಯೋಗ, ಆಹಾರ ಪದ್ಧತಿಯನ್ನು ಬದಲಾಯಿಸಿಕೊಳ್ಳೋದು, ಕೆಲವೊಂದಿಷ್ಟು ಮನೆ ಮದ್ದುಗಳನ್ನು ಮಾಡ್ಕೊಳ್ಳೋದು, ಇದಕ್ಕೆ ಪರಿಹಾರ ದೊರೆತಂತೆ. ಒಂದು ಮನೆ ಮದ್ದನ್ನು ಹೇಳ್ತೇನೆ, ಚೂರ್ಣ. ಬಿಲ್ಪತ್ರೆ ಎಲೆ, ಗರಿಕೆ, ಮೆಂತ್ಯ, ಆಮೇಲೆ ಹ್ಮ್ ನೆಲ್ಲಿಕಾಯಿ ಬೀಜದ ಪುಡಿ, ಆಮೇಲೆ ತಂಗಡಿ ಹೂವಿನ ಚೂರ್ಣ, ಇವೆಲ್ಲವನ್ನು ಏನ್ ಮಾಡ್ಬೇಕಂದ್ರೆ ಇವೆಲ್ಲವನ್ನು ನೆರಳಲ್ಲಿ ಒಣಗಿಸಿ ಚೂರ್ಣ ಮಾಡಿ ಇಟ್ಕೊಳ್ಬೇಕು. ಆ ಚೂರ್ಣಗಳನ್ನು ಸಮ ಪ್ರಮಾಣದಲ್ಲಿ ಸೇರಿಸಿಕೊಳ್ಬೇಕು. ಅದರಲ್ಲಿ ಅಮೃತ ಬಳ್ಳಿಯನ್ನು ಕೂಡ ಸೇರಿಸಿ ಒಳ್ಳೆಯದು. ಇದನ್ನ ಸಮ ಪ್ರಮಾಣದಲ್ಲಿ ಸೇರಿಸಿ ಇಟ್ಕೊಂಡು ಬೆಳಗ್ಗೆ ಸಂಜೆ ಒಂದೊಂದು ಚಮಚ ಸೇವನೆ ಮಾಡೋದ್ರಿಂದ ಅದ್ಭುತವಾಗಿ ಸಕ್ಕರೆ ಕಾಯಿಲೆಗೆ ಒಳ್ಳೆಯ ಪರಿಹಾರವಾಗಿ ಕೆಲಸ ಮಾಡ್ತದೆ. ಮತ್ತೆ ಕಹಿ ಬಾದಾಮಿ, ಕಡವ ಬಾದಾಮಿ ಅಂತ ಕರೀತಾರೆ, ಅದನ್ನು ಕೂಡ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ತಿನ್ನಬಹುದು, ಬಹಳ ಕಹಿ ಇರುತ್ತೆ. ಅದು ಸಕ್ಕರೆ ಕಾಯಿಲೆನ ಬೇಗ ಸರಿಪಡಿಸತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಇದಿಷ್ಟು ಮಾಡಿ ಆಹಾರ ಪದ್ಧತಿ ಸರಿಯಾಗಿ ಇಟ್ಕೊಳ್ಳಿ. ಸಕ್ಕರೆ ಕಾಯಿಲೆಯನ್ನ ನೀವು ಸಹಜವಾಗಿ ಸರಿಪಡಿಸ್ಕೊಳ್ಳುವ ಪ್ರಯತ್ನ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಆದ್ಮೇಲೆ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲರಿಗೂ ಶೇರ್ ಮಾಡೋದ್ರಿಂದ ಕೋಟ್ಯಂತರ ಜನರಿಗೆ ಇದರಿಂದ ಲಾಭ ಆಗುತ್ತೆ, ಆ ಪುಣ್ಯ ನಿಮ್ಗೆ ಸಿಗ್ತದೆ. ಸಕ್ಕರೆ ಕಾಯಿಲೆ ಅನ್ನೋದು ಬಹಳ ಡೇಂಜರ್ ಕಾಯಿಲೆ. ಕೆಲವು ಜನರು ಇದರಿಂದ ನರಕನೇ ಅನುಭವಿಸ್ತಾರೆ, ಕಣ್ಣೇ ಕಳ್ಕೊತಾರೆ, ತುಂಬಾ ತೊಂದರೆ ಆಗ್ತದೆ. ಅದಕ್ಕೆ ಇದನ್ನ ನಾವು ಎಲ್ಲರಿಗೂ ವಿಚಾರನ ಹರಡೋಣ, ಆರೋಗ್ಯವಂತರಾಗಿ ಬದುಕೋಣ, ಬೇರೆಯವರ ಆರೋಗ್ಯವನ್ನು ಕೂಡ ಕಾಪಾಡುವ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಪುಣ್ಯದ ಕೆಲಸವನ್ನು ಮಾಡೋದು ಈ ಜೀವನದಲ್ಲಿ ಮನುಷ್ಯ ಜೀವನದ ಸಾರ್ಥಕತೆಗೆ ಅದು ಮೂಲ ಭದ್ರ ಶಕ್ತಿಯಾಗಿ ಕೆಲಸ ಮಾಡುತ್ತೆ. ಆದ್ಮೇಲೆ ಆ ಮತ್ತೆ ಕೆಲವೊಂದಿಷ್ಟು ವಿಚಾರಗಳನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ.